ಬೆಳಗಾವದೊಳಗ Kunda ಅಂದ್ಕೂಡ್ಲೆ ಇಲ್ಲಿಯ ಜನರಿಗೆ ನೆನಪಾಗೋದು ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್.
ಇದು ನಮ್ಮ ಗ್ರ್ಯಾಂಡ್ ಫಾದರ್ ಸ್ಟಾರ್ಟ್ ಮಾಡಿದ್ದಾರೆ, ಲುಂಬಾಜಿ ಶಂಕರ್ಲಾಲ್ಜಿ ಪುರೋಹಿತ್.
ಹಾಂ ಸರ್, ಅವ್ರ ಹೆಸರು? ಸುಮಾರು ನೂರು ಕೆ ಜಿಯಷ್ಟು ಕುಂದಾನ ಇವ್ರು ಮಾಡ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ಇದಕ್ಕೆ ಕೋವಾ ಹಾಕೊಳ್ತಾರೆ. ಕೈ ಆಡಿಸೋದನ್ನ ನಿಲ್ಸಿದ್ರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತಂತ್ರಿ. ಹಾಗಾಗಿ ಒಂದು ಮುಕ್ಕಾಲರಿಂದ ಎರಡು ಗಂಟೆಗಳ ಕಾಲ ಆಗಿದೆ ಈಗ. ನೋಡ್ರಿ, ಈ ಒಂದು ಹದಕ್ಕೆ ಬರಬೇಕು. ಈ ಕುದಿಯೆಲ್ಲ ಸಂಪೂರ್ಣವಾಗಿ ನಿಂತ ಮೇಲೆ VISHISHTA RUCHI YouTube ವಾಹಿನಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು, ಶರಣು ಶರಣಾರ್ಥಿಗಳು. ವೀಕ್ಷಕರೇ, ನಾನಿವತ್ತು ಕುಂದಾನಗರಿ ಬೆಳಗಾವಿಗೆ ಬಂದೇನ್ರಿ. ಬೆಳಗಾವ್ ಅಂದ್ಕೂಡ್ಲೆ ನಮಗೆ Kunda ನೆನಪಾಗ್ತೈತ್ರಿ. ಆದ್ರೆ ಬೆಳಗಾವದೊಳಗೆ Kunda ಅಂದ್ಕೂಡ್ಲೆ ಇಲ್ಲಿಯ ಜನರಿಗೆ ನೆನಪಾಗೋದು ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್. ಇದಿರುವಂತಹ ಜಾಗ ಕ್ಯಾಂಪ್ ಏರಿಯಾ ರೀ. ಇವರ ಸಾಕಷ್ಟು ಬ್ರಾಂಚ್ಗಳದಾವ್ರಿ. ಬರ್ರಿ, ಈಗ ಒಳಗೆ ಹೋಗ್ಬಿಟ್ಟು ಇಲ್ಲೇ ಯಾವ ರೀತಿ ಕುಂದಾನ ಸಿದ್ಧಪಡಿಸ್ತಾರೋ ಅಂತ ನೋಡೋಣ್ರಿ. ವೀಕ್ಷಕರೇ, ಇವತ್ತು ಪುರೋಹಿತ್ ಸ್ವೀಟ್ಸ್ನಲ್ಲಿ Kunda ರೆಡಿ ಆಗ್ತೈತಿ. ಸುಮಾರು ನೂರು ಕೆ ಜಿಯಷ್ಟು ಕುಂದಾನ ಇವ್ರು ಮಾಡ್ತಾ ಇದ್ದಾರೆ ರೀ. ಅಣ್ಣವ್ರೆ, ಈಗ ನೀರು ಎಷ್ಟು ಹಾಕೊಂಡಾರಿ ಇದಕ್ಕೆ?
ನೀರು ಒಂದು ಹತ್ತು ಲೀಟ್ರ್.
ಒಂದು ಹತ್ತು ಲೀಟ್ರ್ ನೀರು, ಆಮೇಲೆ ಸುಮಾರು ಮೂವತ್ತೈದು ಮೂವತ್ತಾರು ಕೆ ಜಿಯಷ್ಟು ಸಕ್ಕರೆನ ಹಾಕೊಂಡ್ರು.
ಸಿಕ್ಸ್. ಹಾಂ.
ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡಿದ್ದಾರೆ ಇವರು. ಒಂದು ಕೆ ಜಿ ಕೋವಾ ಇದ್ದರೆ ಸುಮಾರು ಮುನ್ನೂರು ಗ್ರಾಮ್ನಷ್ಟು ಸಕ್ಕರೆ ಬೇಕಾಗುತ್ತೆ ವೀಕ್ಷಕರೇ. ಸೊ ಇದು ಕ್ಯಾಂಪ್ ಏರಿಯಾದಲ್ಲಿರ್ತಕ್ಕಂಥ ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್ ಅವರ ಸ್ವೀಟ್ನ ಬಟ್ಟಿ ಇದು. ಮೊದಲಿಗೆ ಈ ರೀತಿ ಸ್ವಲ್ಪ ನೀರನ್ನು ಹಾಗೆ ಸಕ್ಕರೆನ ಹಾಕ್ಕೊಂಡು ಮೀಡಿಯಂ ಫ್ಲೇಮಿಗೆ ಇಟ್ಕೊಂಡು ಕೈ ಆಡ್ಕೊಳ್ತಾ ಇದ್ದಾರೆ. ಸೊ ಭಾರಿ ಗಾತ್ರದ ದೊಡ್ಡ ಸೌಟನ್ನು ಇವರು ಹಿಡಿದು ಕೈ ಆಡಿಸ್ತಾ ಇದ್ದಾರೆ. ಭಾರಿ ಪರಿಶ್ರಮ ಬೇಕಾಗುತ್ತೆ. ಕೈ ನೋಯಂಗಿಲ್ಲೇನ್ರಿ?
ಹಾ, ಪ್ರತಿನಿತ್ಯ ಇವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಡೈಲಿ ಅದೇ ಪ್ರಾಕ್ಟೀಸ್.
ಸೊ ಸಕ್ಕರೆ ಪೂರ್ತಿ ಕರಗಬೇಕು. ಕರಗೋವರೆಗೂ ಈ ರೀತಿ ನಿರಂತರವಾಗಿ ಕೈ ಆಡಿಸ್ಕೊಳ್ತಾ ಇದ್ದಾರೆ.
ಹಾಂ,
ಒಂದ್ ದಿವ್ಸಕ್ಕೆ ಅತಿ ಹೆಚ್ಚಂದ್ರೆ ಎಷ್ಟು ಕುಂದ ರೆಡಿ ಆಗೈತ್ರಿ ಇಲ್ಲಿ?
ಇದು ನಮ್ದು ಕ್ಯಾಂಪ್ ಅಂಗಡಿದ ರೆಕಾರ್ಡ್ ಐತಿ, ಒಂದು ಹತ್ತು ಕ್ವಿಂಟಲ್
ಸೊ ಒಂದ್ ಸ್ವಲ್ಪ ಸಕ್ಕರೆ ಕರಗೋಕೆ ಶುರು ಆಗ್ತಿದ್ದ ಹಾಗೇನೆ ಇವರು ಉರಿಯನ್ನ ಪೂರ್ತಿ ಜಾಸ್ತಿ ಮಾಡ್ಕೊಂಡ್ರು. ಸೊ ಈಗ ಸಕ್ಕರೆ ಎಲ್ಲ ಕರಗಾಗಿದೆ. ಮುಂದಿನ ಹಂತದಲ್ಲಿ ಇದಕ್ಕೆ ಕೋವಾ ಹಾಕೊಳ್ತಾರ್ರಿ. ಸೊ ನೋಡ್ರಿ ಯಾವ ರೀತಿ ಕೋವಾನ ಹಾಕ್ತಾ ಇದ್ದಾರೆ ಅಂತ. ಒಟ್ಟು ಕೋವಾ ಎಷ್ಟೈತ್ರಿ? ನೂರು ಕೆ ಜಿ ಐತಲ್ರಿ?
ಹಂಡ್ರೆಡ್
ನೂರು ಕೆ ಜಿಯಷ್ಟು ಕೋವಾನ ಹಾಕೊಳ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕೆ ಈಗ ಒಂದೆರಡು ಬಕೆಟ್ನಷ್ಟು ಅಷ್ಟೇ ಹಾಕೊಂಡಿರೋದು, ಇನ್ನೂ ಪೂರ್ತಿ ನೂರು ಕೆ ಜಿ ಕೋವಾನ ಇವ್ರು ಹಾಕೊಂಡಿಲ್ಲ. ಸ್ವಲ್ಪ ಹಾಕೊಂಡು ಅದನ್ನ ಕೈ ಆಡ್ಕೊಳ್ತಾ ಇದ್ದಾರೆ. ಚಲೋತ್ನಂಗೆ ಮಿಕ್ಸ್ ಆಗಾಕ್ಬೇಕಲ್ರಿ ಅಷ್ಟ.
ಆಗ್ತದೆ.
ಹಾ
ತಾನ ಕುದೀತೈತಲ್ಲ ಅದು.
ಹೌದು, ಆಮೇಲೆ ಕುದೀತೈತಲ್ರಿ. ನೋಡಿ ಯಾವ ರೀತಿ ಸಕ್ಕರೆ ಪಾಕದಲ್ಲಿ ಮೊದಲಿಗೆ ಇವ್ರು ಹಾಕೊಂಡಂತಹ ಕೋವಾ ಚೆನ್ನಾಗಿ ಬೆರೀತಾ ಇದೆ ಅಂತ ನಾವೀಗ ನೋಡ್ತಾ ಇದ್ದೇವ್ರಿ. ನೋಡಿ ವೀಕ್ಷಕರೇ, ಈಗ ಮತ್ತೆ ಇನ್ನೊಂದಷ್ಟು ಕೋವಾ ಹೋಗ್ತಾ ಇದೆ. ಮೊದಲು ಒಂದೆರಡು ಬಕೆಟ್ನಷ್ಟು ಹಾಕೊಂಡಿದ್ರು, ಈಗ ಮತ್ತೆ ಎರಡು ಬಕೆಟ್ನಷ್ಟು. ಸುಮಾರು ಇಪ್ಪತ್ತೊಂದು ಬಕೆಟ್ ಇಪ್ಪತ್ತು ಕೆ ಜಿ ಇದೆ. ಒಂದು ಬಕೆಟಲ್ಲಿ ಇಪ್ಪತ್ತೈದು ಕೆ ಜಿಯಷ್ಟು ಕೋವಾ ಇದೆ. ಈಗ ಐದನೇ ಬಕೆಟ್ನಲ್ಲಿದ್ದಂತಹ ಕೋವಾ ಕೂಡ ಬೆರೀತಾ ಇದೆ ಈ ಒಂದು ಸಕ್ಕರೆ ಪಾಕದ ಜೊತೆ. ತಾವು ನೋಡ್ತಾ ಇರಬಹುದು ಬಾಣಲೆಯಲ್ಲಿದ್ದಂತಹ ಈ ಏನು ಕುಂದಾದ ಮಟ್ಟ ಅಥವಾ ಪಾಕದ ಮಟ್ಟ ಹೇಗೆ ಜಾಸ್ತಿ ಆಗ್ತಾ ಇದೆ ಅಂತ. ಈಗ ಮತ್ತಷ್ಟು ಕೋವಾನ ಹಾಕೊಳ್ತಾ ಇದ್ದಾರೆ. ಒಟ್ಟು ನೂರು ಕೆ ಜಿಯಷ್ಟು ಕೋವಾನ ಬಳಕೆ ಮಾಡಿ ಇವತ್ತು ಇಲ್ಲಿ ಕುಂದನ ತಯಾರಿ ಮಾಡ್ತಾ ಇದ್ದಾರೆ. ನೋಡೋಕೆನೆ ರೋಮಾಂಚನ ಅಂತ ಅನಿಸ್ತಾ ಇದೆ. ಯಾಕೆಂತಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಂದನ ಇವರು ತಯಾರು ಮಾಡ್ತಾ ಇರೋದು ನಿಜಕ್ಕೂ ಒಂದು ಸೋಜಿಗ. ಈಗ ಪೂರ್ಣ ಪ್ರಮಾಣದ ಕೋವಾ ಬೆರೆತಾಗಿದೆ. ಸಕ್ಕರೆ ಪಾಕದ ಜೊತೆಗೆ ಅದನ್ನ ಚೆನ್ನಾಗಿ ಬೆರೆಸಲಾಗ್ತಾ ಇದೆ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಸ್ವಲ್ಪ ಜೋರಾಗಿ ಮಾತನಾಡ್ತಾನೆ, ಕಾರಣ ಇಲ್ಲಿ ಭಟ್ಟಿಯಲ್ಲಿ ಸಾಕಷ್ಟು ಇದು ಚಟುವಟಿಕೆಯಿಂದ ಕೂಡಿರುವಂಥದ್ದು. ವೀಕ್ಷಕರೇ, ಈಗ ಇದು ಇಲ್ಲಿಂದ ಸುಮಾರು ಎರಡು ಎರಡೂವರೆ ಗಂಟೆಗಳ ಕಾಲ ನಿರಂತರವಾಗಿ ಇದೇ ರೀತಿ ಬೇಯ್ತಾ ಹೋಗುತ್ತೆ.
ಏನು ನಮಗಿದು ಲಿಕ್ವಿಡ್ ಫಾರ್ಮಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಕುಂದ. ಮುಂದೆ ಇದು ಗಟ್ಟಿ ಆಗಬೇಕು. ಗಟ್ಟಿ ಆಗೋವರೆಗೂ ಇದೇ ರೀತಿ ನಿರಂತರವಾಗಿ ಕೈಯಾಡಿಸ್ತಾ ಹೋಗ್ತಾರೆ. ಈಗ ಈ ಪ್ರಕ್ರಿಯೆ ಶುರುವಾಗಿ ಸುಮಾರು ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ. ನಿಧಾನಕ್ಕೆ ಗಟ್ಟಿ ಆಗ್ತಾ ಹೋಗುತ್ತೆ ಈ ಒಂದು ಮಿಶ್ರಣ. ಸದ್ಯಕ್ಕಂತೂ ಗಮನಾರ್ಹವಾದ ಬದಲಾವಣೆ ಏನು ಕಂಡು ಬರ್ತಾ ಇಲ್ಲ. ಹೆಚ್ಚಿಗೆ ಉರಿನ ಇಟ್ಕೊಂಡು ಇವರು ನಿರಂತರವಾಗಿ ಕೈ ಆಡಿಸ್ಕೊಳ್ತಾ ಇದ್ದಾರೆ. ವೀಕ್ಷಕರೇ, ಈಗ ಸುಮಾರು ಇಪ್ಪತ್ತು ನಿಮಿಷ ಆಯ್ತು ರೀ ಈ ಒಂದು ಪ್ರಕ್ರಿಯೆ ಶುರುವಾಗಿ. ಈಗ ಈ ಮಿಶ್ರಣ ಕುದಿಯೋದಕ್ಕೆ ಶುರುವಾಗಿದೆ ರೀ. ಭಟ್ರು ನಮ್ಮನ್ನ ಸಾಧ್ಯವಾದಷ್ಟು ದೂರ ಇರ್ರಿ, ಇದು ಸಿಡಿಯುತ್ತೆ ಅಂತ ಹೇಳಿದ್ದಾರೆ. ಸ್ವಲ್ಪ ದೂರ ನಿಂತ್ಕೊಂಡೆ ನಾನು ಶೂಟ್ ಮಾಡ್ತಾ ಇದ್ದೀನಿ. ತಾವು ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಈಗ ಸ್ವಲ್ಪ ಕುದಿ ಕಾಣಿಸ್ಕೊಳ್ತಾ ಇದೆ. ಆದರೆ ಇವ್ರೇನು ಕೈ ಆಡಿಸೋದಿದೆಯಲ್ಲ, ಇದು ನಿರಂತರವಾಗಿ ಇವರು ಕೈ ಆಡಿಸ್ತಾ ಇದ್ದಾರೆ, ನಿಲ್ಲಿಸ್ತಾ ಇಲ್ಲ. ಇಲ್ಲ ಅಂತಂದ್ರೆ ಏನು ತಳ ಹಿಡಿತೈತೇನ್ರಿ ಅದು? ಓಹೋ, ಕೈ ಆಡಿಸೋದನ್ನ ನಿಲ್ಲಿಸಿದ್ರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತಂತ್ರಿ. ಹಾಗಾಗಿ ನಿರಂತರವಾಗಿ ಕೈ ಆಡಿಸ್ಕೋಬೇಕು. ತಾವು ನೋಡಬಹುದು ನಡ್ಬರ್ಕ ಹೆಂಗ ಕುದಿಲಿಕತ್ತೈತಿ ಅಂತ ಹೇಳಿ. ಸೊ ಈ ಮಿಶ್ರಣ ಸಂಪೂರ್ಣವಾಗಿ ಗಟ್ಟಿ ಆಗ್ಲಿಕ್ಕೂ ಬೇಕ್ರಿ, ಆಮೇಲೆ ಇದ್ರ ಬಣ್ಣನೂ ಸಂಪೂರ್ಣವಾಗಿ ಬದಲಾಕೇತ್ರಿ. ಈಗ ಸುಮಾರು ಒಂದು ಇಪ್ಪತ್ತೈದು ನಿಮಿಷ ಆಗಿದೆ ಈ ಒಂದು ಪ್ರಕ್ರಿಯೆ ಶುರುವಾಗಿ. ವೀಕ್ಷಕರೇ, ತಾವು ನೋಡ್ತಾ ಇರಬಹುದು, ನಿಧಾನಕ್ಕೆ ಈ ಒಂದು ಮಿಶ್ರಣ, ಕುಂದಾದ ಮಿಶ್ರಣ ಗಟ್ಟಿ ಆಗ್ತಾ ಇದೆ. ಮಧ್ಯದಲ್ಲಿ ಕುದಿ ಬರ್ತಾ ಇರೋದನ್ನ ತಾವು ಗಮನಿಸಬಹುದು. ಈಗ ಸುಮಾರು ನಲವತ್ತು ನಿಮಿಷ ಆಯಿತು ಈ ಒಂದು ಪ್ರಕ್ರಿಯೆ ಶುರುವಾಗಿ. ತಾವು ನೋಡ್ತಾ ಇರಬಹುದು, ಈಗ ಇನ್ನಷ್ಟು ಗಟ್ಟಿಯಾಗಿದೆ ಈ ಒಂದು ಮಿಶ್ರಣ. ಜೊತೆಗೆ ಇನ್ನೂ ಜೋರಾಗಿ ಇದು ಕುದಿಯೋದಕ್ಕೆ ಶುರುವಾಗಿದೆ. ಸೊ ತುಂಬ ಹತ್ರಕ್ಕೆ ಹೋದರೆ ಇದು ಸಿಡಿಯೋ ಸಾಧ್ಯತೆ ಇರುತ್ತಂತೆ. ಹಾಗಾಗಿ ನಾನು ಸಾಧ್ಯವಾದಷ್ಟು ದೂರ ನಿಂತು ಜಾಗ್ರತೆಯಿಂದ ಚಿತ್ರೀಕರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಅಂಶಗಳನ್ನು ನಮಗೆ ಹೇಳಿದರು. ಒಂದು, ಈ ಬೆಳಗಾವಿ ಭಾಗದಲ್ಲಿ ಸಿಗುವಂತಹ ಖೋವಾನ ಬಳಸ್ಬಿಟ್ಟು ಮಾಡೋದ್ರಿಂದ ಈ ರುಚಿ ಬರುತ್ತೆ ಹೊರತು ಬೇರೆ ಯಾವ ಭಾಗದಲ್ಲಿ ಮಾಡಿದರೂ ಕೂಡ, ಪ್ರಯತ್ನ ಪಟ್ಟರು ಕೂಡ ಈ ಒಂದು ರುಚಿ ಬರೋದಿಲ್ಲ. ಖೋವಾನ ಇವರು ಸ್ಥಳೀಯವಾಗಿ ಏನು ಸಿಗುತ್ತಲ್ಲ ಆ ಖೋವಾನ ಇವರು ಬಳಸ್ತಾರೆ, ಅದೊಂದು. ಎರಡನೇದು, ಜಾಸ್ತಿ ಪ್ರಮಾಣದಲ್ಲಿ ಮಾಡೋದ್ರಿಂದ ಈ ಒಂದು ರುಚಿ ಬರುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿದಷ್ಟು ಹೆಚ್ಚು ರುಚಿಯಾಗಿ ಬರುತ್ತೆ. ಕುಂದ ಮಾಡುವಂತಹ ಪ್ರಕ್ರಿಯೆ ಶುರುವಾಗಿ ಸುಮಾರು ಒಂದು ಗಂಟೆ ಕಳೆದಿದೆ. ತಾವು ನೋಡಬಹುದು, ಇನ್ನಷ್ಟು ಗಟ್ಟಿಯಾಗಿದೆ ಈ ಒಂದು ಮಿಶ್ರಣ. ಮತ್ತೆ ಬಾಣಲೆಯ ಅಂಚಿನಿಂದ ನೀವು ನೋಡಿದರೆ ಸ್ವಲ್ಪ ಪ್ರಮಾಣದಲ್ಲಿ ಹೇಗೆ ಗಟ್ಟಿ ಆಗಿಬಿಟ್ಟು ಅದರ ಲೆವೆಲ್ ಹೇಗೆ ಕಡಿಮೆ ಆಗಿದೆ ಅಂತ ನೀವು ಗಮನಿಸಬಹುದು.
ವೀಕ್ಷಕರೇ, ಈಗ ಈ ಪ್ರಕ್ರಿಯೆ ಶುರುವಾಗಿ ಸುಮಾರು ಒಂದು ಒಂದೂವರೆ ಗಂಟೆ ಆಗಿದೆ. ಈಗ ನೋಡ್ಬೋದು ತಾವು ಹೇಗೆ ಇಲ್ಲಿ ಬಣ್ಣದಲ್ಲಿ ಬದಲಾವಣೆ ಆಗಿದೆ. ಈ ಮಿಶ್ರಣದ ಬಣ್ಣ ಅಂತಂದ್ರೆ ಕುಂದ ಈಗ ಸ್ವಲ್ಪ ಗಾಢವಾದ ಬಣ್ಣಕ್ಕೆ ತಿರುಗಿದೆ. ಸೊ ಈ ಒಂದು ಹದಕ್ಕೆ ಬಂದಿದೆ, ತಾವು ನೋಡ್ಬೋದು. ಇನ್ನೂ ಪೂರ್ತಿಯಾಗಿ ಗಟ್ಟಿಯಾಗಿಲ್ಲ, ಸ್ವಲ್ಪ ಮಿಶ್ರಣ ಗಟ್ಟಿಯಾಗಿದೆ ಅಷ್ಟೇ. ಈ ಹಂತದಲ್ಲಿ ಇವರು ಉರಿನ ಕಡಿಮೆ ಮಾಡ್ಕೊಂಡಿದ್ದಾರೆ. ಸೊ ಸಂಪೂರ್ಣವಾಗಿ ಲೋ ಫ್ಲೇಮಿಗೆ ಇಟ್ಕೊಂಡು ಈಗ ಮತ್ತೆ ಮುಂದೆ ಇದನ್ನ ಇದೇ ರೀತಿ ಬೇಯಿಸ್ಕೊಳ್ತಾ ಹೋಗ್ತಾರೆ. ಈಗ ಈ ಒಂದು ಹಂತದಲ್ಲಿ ನೋಡಿ ಇಷ್ಟು ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಆದ ಮೇಲೆ ಫ್ಲೇಮ್ನ ಇನ್ನಷ್ಟು ಕಡಿಮೆ ಮಾಡ್ಕೊಂಡಿದ್ದಾರೆ.
ಹಾಂ, ಜೀರೋ ಪಾಯಿಂಟ್ ಏಟ್.
ಸೊ ಇಷ್ಟು ಗಟ್ಟಿ ಆದಮೇಲೆ ಇವರು ಫ್ಲೇಮ್ನ ಇನ್ನಷ್ಟು ಅಂತಂದರೆ ಆಲ್ಮೋಸ್ಟ್ ಮಂದಗತಿಯಲ್ಲಿ ಇವರು ಉರಿಯನ್ನು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ಮಂದ ಒಂದು ಉರಿಯಲ್ಲಿ ಇದು ಬೇಯ್ತಾ ಇದೆ ಕುಂದ. ಈ ಒಂದು ಪ್ರಕ್ರಿಯೆ ಪ್ರಾರಂಭವಾಗಿ ಸುಮಾರು ಒಂದು ಮುಕ್ಕಾಲರಿಂದ ಎರಡು ಗಂಟೆಗಳ ಕಾಲ ಆಗಿದೆ. ಈಗ ಈಗ ಕುಂದ ಗಟ್ಟಿಯಾಗಿದೆ, ಆಲ್ಮೋಸ್ಟ್ ಇದು ರೆಡಿಯಾಗಿದೆ ಅಂತ ಭಟ್ರು ಹೇಳ್ತಾ ಇದ್ದಾರೆ. ಈಗ ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಇದೇ ರೀತಿ ಮುಂದುವರಿಸ್ಕೊಂಡು ಆಮೇಲೆ ಇದನ್ನ ದೊಡ್ಡ ದೊಡ್ಡ ಟ್ರೇಗಳಿಗೆ ವರ್ಗಾಯಿಸ್ಕೊಳ್ತಾರೆ ಕುಂದನ. ಸೊ ನೋಡ್ಬೋದು, ಲೋ ಫ್ಲೇಮಲ್ಲಿ ಇದನ್ನ ಈಗ ಬೇಯಿಸ್ಕೊಳ್ತಾ ಇದ್ದಾರೆ. ಇದೀಗ ತಾನೇ ಹೇಗೆ ಸಿಡಿತು ಅಂತ ತಾವು ನೋಡಿರ್ಬಹುದು. ಹಾಗಾಗಿ ಸಾಧ್ಯವಾದಷ್ಟು ಹುಷಾರಾಗಿರ್ಬೇಕಾಗತ್ತೆ. ನೋಡಿ ವೀಕ್ಷಕರೇ, ಕುಂದ ಎಷ್ಟು ಚೆನ್ನಾಗಿ ಕುದ್ದು ಒಳ್ಳೆ ಗಟ್ಟಿಯಾದ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇನ್ನೇನು ಕೊನೆ ಹಂತದಲ್ಲಿದೆ ಇದರ ತಯಾರಿ ಅಂತ ಹೇಳ್ಬೋದು. ಇನ್ನೊಂದು ಹತ್ತು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಇದನ್ನ ಬೇಯಿಸ್ಕೊಳ್ತಾರೆ. ಅದಾದ್ಮೇಲೆ ಆಯಿತು, ಕುಂದನ ಆರೋದಕ್ಕೆ ಬಿಟ್ಬಿಡ್ತಾರೆ. ಆಮೇಲೆ ಕುಂದ ಸಿದ್ಧವಾಗುತ್ತೆ ತಿನ್ನೋದಕ್ಕೆ. ಓ, ಇಷ್ಟು ಗಟ್ಟಿ ಆಗ್ಬೇಕು ವೀಕ್ಷಕರೇ, ನೋಡ್ರಿ ಈ ಒಂದು ಹದಕ್ಕೆ ಬರಬೇಕು. ತಾವು ನೋಡಬಹುದು ವೀಕ್ಷಕರೇ, ಪ್ರಾರಂಭದಲ್ಲಿ ಯಾವ ಮಟ್ಟದಲ್ಲಿತ್ತು ಮಿಶ್ರಣ, ಈಗ ಯಾವ ಮಟ್ಟಕ್ಕೆ ಕುದ್ದು ಕಡಿಮೆ ಆಗಿದೆ ಅಂತ ಅಂಚನ್ನು ನೋಡಿದ್ರೆ ತಮಗೆ ಗೊತ್ತಾಗುತ್ತೆ ಎಷ್ಟು ಪ್ರಮಾಣ ಕಡಿಮೆ ಆಗಿದೆ ಅಂತ. ಈ ಒಂದು ಹದಕ್ಕೆ ಬಂದರೆ ಕುಂದ ರೆಡಿಯಾಗಿದೆ ಅಂತ.
ವೀಕ್ಷಕರೇ, ತಾವು ನೋಡಬಹುದು ಇಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡಿದ್ರು ಕೂಡ ಇಲ್ಲಿ ತಮ ತಮಗೇನಿದು ಕುದಿಯೋ ರೀತಿ ಕಂಡು ಬರ್ತಾ ಇದೆಯಲ್ಲ, ಅದು ಬಾಣಲೆ ಬಿಸಿಯಾಗಿರೋದ್ರಿಂದ ಅದರ ಹೀಟ್ನಿಂದಾಗಿ ಈ ರೀತಿ ಕುದಿಯೋ ಥರ ಕಂಡು ಬರ್ತಾ ಇದೆ. ಈ ಕುದಿಯೆಲ್ಲ ಸಂಪೂರ್ಣವಾಗಿ ನಿಂತ ಮೇಲೆ ಇವರು ಇದನ್ನು ಟ್ರೇಗಳಿಗೆ ವರ್ಗಾಯಿಸ್ಕೊಳ್ತಾರೆ ಕುಂದನ.
ರೆಡಿ.
ರೆಡಿ. ಈ ರೀತಿ ಟ್ರೇಗಳಿಗೆ ಇವರು ವರ್ಗಾಯಿಸ್ಕೊಳ್ತಾರೆ. ವೀಕ್ಷಕರೇ, ನಮ್ಮ ಜೊತೆ ಈಗ ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್ನ ಮಾಲೀಕರಾದಂತಹ ರಾಜ್ ಕೆ ಪುರೋಹಿತ್ ಅವರಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಎಪ್ಪತ್ತೈದು ವರ್ಷಗಳು ಕಳೆದಿದೆ ಸರ್, ಭವ್ಯವಾದ ಇತಿಹಾಸ ಇದೆ ನಿಮ್ಮ ಸ್ವೀಟ್ ಮಾರ್ಟ್ನ ಹಿಂದೆ. ಇದನ್ನ ಯಾರು ಪ್ರಾರಂಭ ಮಾಡಿದ್ದು ಸರ್?
ಇದು ನಮ್ಮ ಗ್ರ್ಯಾಂಡ್ ಫಾದರ್ ಸ್ಟಾರ್ಟ್ ಮಾಡಿದ್ದಾರೆ, ಲುಂಬಾಜಿ ಶಂಕರ್ಲಾಲ್ಜಿ ಪುರೋಹಿತ್.
ಹಾ ಸರ್, ಅವ್ರ ಹೆಸರು? ಓಕೆ, ಸೊ ಅವರೇ ಈ ಕುಂದನ ಬೆಳಗಾವಿಗೆ ಪರಿಚಯಿಸಿದ್ದ ಸರ್?
ಅವರ ಇಂಟ್ರೊಡ್ಯೂಸ್ ಮಾಡಿದ್ದು. Man like when he was young, like he just like kept some milk on the burner and like he forgot that, like ಅವ್ರು ಮರೆತು ಬಿಟ್ಟಿದ್ದಾರೆ ಅವರು.
Okay ಹಾಂ sir. Okay okay ಹಾಂ sir. ಓ ಹಾಂ, ಮರ್ತಿದ್ರು ರೀ.
ಹಾಂ, ಮರ್ತು ಬಿಟ್ಟಿದ್ದಾರೆ.
ಹಾಂ ಹಾಂ ಸರ್.
ಮತ್ತು ಅವರು after ಹಾ one one hour one and half hour like ಅವರು ಬಂದು ನೋಡಿದೆ ಅಂದರೆ ಎಲ್ಲ ಅದು ಎಲ್ಲ ಹಾಳೆಲ್ಲ ಇದಾಗ್ತಾ ಇದೆ, ಅದು ಹಾಗೂ ಎಲ್ಲ ಒಂದು ಸ್ವಲ್ಪ ಥಿಕ್ ಥರ ಒಂದು ಸ್ವಲ್ಪ ಲೇಯರ್ ಬಂದಿದೆ, ಥಿಕ್ ಲೇಯರ್ ಬಂದಿದೆ.
ಹಾಂ ಹಾಂ ಸರ್, ಹೌದು, ಗಟ್ಟಿ ಗಟ್ಟಿ ಆಗಿತ್ತು ರೀ. ಹೌದು, ಹ್ಞೂ ರೀ.
ಹಂಗೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ದಾರೆ ಅವರು.
ಓಕೆ,
ಅವ್ರು ಸ್ವಲ್ಪ ಟೇಸ್ಟ್ ಮಾಡಿದಂದ್ರೆ ಏನು ಬೇರೆ ಥರ ಏನು ಅನಿಸಿದ್ದಾರೆ ಅವ್ರಿಗೆ, ಏನು ಸ್ವಲ್ಪ very tasty product.
ಹಾಂ sir. Okay okay,
So ಅವರು ಏನು ಇದು ಪ್ರಾಡಕ್ಟ್ ಈ ಈ ಥರ ಆಗು ಥಿಕ್ ಆಗಿದೆ ಅಂದರೆ ಈ ಥರ ನಾನು ಥಿಕ್ ಮಾಡಿ ಏನಾದರೂ ಸ್ವಲ್ಪ ಏನು ಸ್ವೀಟ್ ಡಿಶ್ ಥರ ಏನು ಇಂಟ್ರೊಡ್ಯೂಸ್ ಮಾಡಿದೆ.
ಇದರಿಂದ ಸ್ವೀಟ್ ಮಾಡ್ಬೋದು ಅಂತ ಅವ್ರಿಗೆ ವಿಚಾರ ಬಂತ್ರಿ ಸರ್.
ಹಾಂ, ಅದು ಬ್ರೌನ್ ಆಗಿದ್ರೆ ಅದು ಇದು ಬರ್ನ್ ಆಗಾಗ ಬ್ರೌನ್ ಆಗಿದ್ರೆ ಏನು ಇಂಟ್ರೊಡ್ಯೂಸ್ ಮಾಡ ಮಾಡ್ಬೋದು ಅಂತ ಅವರು ಸ್ವಲ್ಪ ಒಂದು idea ಬಂದಿದ್ರು ಅವ್ರಿಗೆ.
ಹೌದು ಹೌದು ಹೌದು. Okay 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 ಓಕೆ
ಆಮೇಲೆ ಅವರು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ಅಂದರೆ ಅವ್ರು ಇಷ್ಟ ಇಷ್ಟ ಆಗಿದೆ. ಮತ್ತು ಅದ್ರಾಗ ಸ್ವಲ್ಪ ಸಕ್ಕರೆ ಹಾಕೋ ಸ್ವಲ್ಪ ಏನು ಮಿಕ್ಸ್ ಮಾಡು ಏನು ಒಂದು ಸ್ವಲ್ಪ ಬೇರೆ ಥರ ಏನು ಸ್ವಲ್ಪ dish ready ಆಗಿದೆ.
okay okay ಓಹೋ ಹೋ ಹೋ.
And that dish like he introduce as Kunda third generation.
ಅವ್ರ ನಂತರ ಅವರ ತಮ್ಮ ತಂದೆಯವರು ಮುಂದುವರ್ಸ್ಕೊಂಡು ಬಂದ್ರಲ್ಲ ಸರ್ ಇದನ್ನ?
ನಮ್ಮ ಫಾದರು ಬ ನಮ್ಮ ಇದು second generation, we are the third generation.
ಹಾಂ ಸರ್, ಹೌದು sir, third Generation. ಈಗ ನಿಮ್ಮ ಸುಪುತ್ರರು ಇದ್ದಾರೆ, ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
Even my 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 son also like he's into our business.
ಹೌದು, Okay okay.
Yes,
ಹೇಗನ್ಸುತ್ತೆ sir ಈಗ? ಮೊದಲು ಇದು ಪ್ರಾರಂಭವಾಗಿದ್ದು ಕ್ಯಾಂಪ್ನಲ್ಲೇನಾ sir?
this is the area, this is the camp area, army area.
ಹೌದು ಸರ್, ಹೌದು.
ಇಲ್ಲಿಂದು ಇಲ್ಲೇ ಇದೇ ಇದೇ ಜಾಗದಾಗ Kunda ಇಂಟ್ರೊಡ್ಯೂ ಇಂಟ್ರೊಡ್ಯೂಸ್ ಆಗಿದೆ ಸೆವೆಂಟಿ ಫೈವ್ ಇಯರ್ಸ್ ಬ್ಯಾಕ್.
ಓಹೋ ಹೋ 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 ಹೋ.
ನಮ್ಮ ಟೋಟಲ್ ನೈನ್ ಬ್ರಾಂಚಸ್ ಇದೆ, ಒಂಬತ್ತು ಬ್ರಾಂಚ್ ಇದೆ.
ಒಂಬತ್ತು ಬ್ರಾಂಚ್ಗಳಿವೆ. ಸೊ ಮೇನ್ ಬಟ್ಟಿ ಇರೋದು ಇಲ್ಲೇ.
ಬಟ್ the main manufacture ಇಲ್ಲೇ ಆಗು ಆಗುತ್ತೆ ಸರ್,
ಓಕೆ, ನಿಮ್ಮ ಅಜ್ಜವ್ರು ಇಲ್ಲೇ ಇದನ್ನ ಮಾಡಿ Kunda ಇಲ್ಲೇ ಮಾಡ್ತಾ ಇದ್ರು ಅವರು
ಇಲ್ಲೇ. ಎಸ್, ಆ್ಯಕ್ಚುಲಿ ಇದು ಸ್ವಲ್ಪ ಮೊದಲು ಇದು ಮನೆ ಇದ್ದಿದ್ದರೆ it was a home for yes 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 it was a house for us.
ಮನೆ. ಹಾ ಹಾ ಹಾ. ಓ, ನಿಮ್ಮ ಪೂರ್ವಿಕರು ಇಲ್ಲಿ ಇಲ್ಲಿ ವಾಸ ಮಾಡ್ತಾ ಇದ್ರು sir. Okay okay,
But like ಅದು Kunda ಲೈಕ್ ಅದು ಅಂದರೆ ಶೆಲ್ಫ್ ಲೈಫ್ ಇಲ್ಲ ಸರ್ ಅವರು ಕುಂದಾಗೆ.
ಹೌದು ಸರ್, ಹೌದು.
It is hardly seven to eight days.
Seventy, ಹೌದು.
And later like we introduce like in a tin pack, retort pouch.
Okay, ಹಾಂ ಹಾಂ ಹಾಂ.
ಅದು ಹತ್ರಾಗ ನೈನ್ ಮಂತ್ಸ್ ಶೆಲ್ಫ್ ಲೈಫ್ ಇದೆ ಸರ್.
ಓ ಹೌದಾ ಸರ್? ಓಕೆ ಓಕೆ ಓಕೆ.
ಅದು ಎಲ್ಲ ಇಂಪೋರ್ಟ್ ಮಾಡ್ತಾ ಇದೆ ಸರ್ ನಾವು ಎಲ್ಲ ಅಬ್ರಾಡು ಎಲ್ಲ ಎಲ್ಲ ಯು ಎಸ್ ಹೋಗ್ತಾ ಇದೆ ಸರ್, ಕೆನಡಾ, ಜರ್ಮನಿ ಎಲ್ಲ maximum of the good countries like Kunda is going sir.
ಸೊ ಯಾವ್ಯಾವ ದೇಶಗಳಿಗೆ ಹೋಗುತ್ತೆ ಸರ್ ಇಲ್ಲಿಂದ Kunda? Okay okay okay. ಹಾಂ ಹಾಂ ಸರ್.
ಈಗ ಯಾರಾದರೂ ಬೆಲ್ಗಾಮ್ ಬಂದಿದೆ ಅಂದರೆ ಕುಂದಾ ತಗೊಂಡು ಹೋಗ್ಬೇಕು ಸರ್. ಅದು ಒಂದು ಸ್ವಲ್ಪ ಒಂದು ಪ್ರಸಾದ್ ಥರ ಆಗಿದ್ರೆ ಪ್ರಸಾದಂ.
ಹೌದು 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 ಹೌದು
ಬೆಲ್ಗಾಮ್ನಿಂದ ಬಂದು ನೀವು ಬೆಲ್ಗಾಮ್ನಿಂದ ಬಂದಿರಿ, ಕುಂದಾ ತಂದಿದೆ ಅಂತ ಕೇಳ್ತಾರೆ ಸರ್.
Kunda, ಹೌದು ಸರ್, ಕರೆಕ್ಟ್.
ಅದು ಅದು ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ಅಂದರೆ it is like a very holy prasad like. So it is very, we are very proud sir.
So ಅದನ್ನ ನೀವು ಪ್ರಸಾದ ರೂಪದಲ್ಲಿ ಕಂಡ್ರಿ, ಹಾಗಾಗಿ ಅದೇ ಪವಿತ್ರ ಭಾವದಿಂದ ನೋಡ್ತಾ ಬಂದಿರೋದ್ರಿಂದ ಇವತ್ತು ಈ ಮಟ್ಟದ ಒಂದು ಯಶಸ್ಸು ಆ ಭಗವಂತ ನಿಮ್ಗೆ ಕರುಣಿಸಿದಾನೆ.
ಹಾಂ, yes sir, yes yes. Purohit Kunda ಎಂದರೆ ಒರಿಜಿನಲ್ ಅಂದರೆ ಅದೇ ಸ್ವಲ್ಪ ಅದೇ ರೀತಿಲೇ ಬೇರೆ ಎಲ್ಲ ಅಂಗಡಿಗಳು ಯಾರು ಪುರೋಹಿತ್, they are non Purohit also, they are just keeping Purohit.
ಒರಿಜಿನಲ್ Purohit. Okay
So it is very surprising for us.
Okay, ಈಗ ಹೇಗೆ ಅಯ್ಯಂಗಾರ್ ಬೇಕ್ರಿ ಅಂತ ಮಾಡ್ಬಿಡ್ತಾರೆ, ಅಯ್ಯಂಗಾರ್ ಇಲ್ಲದೆ ಇರೋರು ಆ ತರ, ಅದೇ ಸೇಮ್ ಅಲ್ಲ ಸರ್?
ಹಾಂ, ಆ ಥರ sir. Yes sir, rate same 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 sir.
ಸುಮ್ಮನೆ ಪುರೋಹಿತ್ ಅಂತ ಇಟ್ಬಿಟ್ರೆ ಅಂದ್ರೆ ನಿಮ್ಮ ಸರ್ನೇಮೇ ಸಾಕಾಗಿತ್ತು ಕುಂದನ ಮಾರೋದಕ್ಕೆ.
Yes. ಹಾಂ, for that reason like we have kept Camp Purohit Sweets.
Camp Purohit ಅಂತಂದ್ರೆ
Camp Purohit Sweets ಅಂದರೆ ನಮ್ಮದು ರಿಜಿಸ್ಟರ್ಡ್ ಇದೆ ಸರ್.
ಸೊ ನಿಮ್ಮೆಲ್ಲ ಬ್ರಾಂಚ್ಗಳಿಗೂ ಕ್ಯಾಂಪ್ ಪುರೋಹಿತ್ ಅಂತ ಇರುತ್ತಲ್ಲ sir?
ಕ್ಯಾಂಪ್ ಪುರೋಹಿತ್ ಸ್ವೀಟ್ಸ್ ಇದೆ. ಕ್ಯಾಂಪ್ ಅಂದರೆ the things have started from here, ಇಲ್ಲಿಂದ start ಆಗಿದೆ ನಮ್ಮದು Kunda ಎಂದರೆ ಇಲ್ಲಿಂದ we have just kept Camp Purohit Sweets.
Okay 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 okay.
Sir, I have got the platform today from Mister Vinayak, so I am feeling very proud to introduce my delicacy, my brand in like uh, through your platform. I'm feeling very proud. Thank you very much once again. Thanks a lot.
ನಿಮ್ಮ ದೊಡ್ಡ ಗುಣ ಸರ್. ನೋಡಿ ಸರ್, ಇಷ್ಟು ಹೆಮ್ಮರವಾಗಿ ನೀವು ಬೆಳೆದು ಕೂಡ ಚಿಕ್ಕ ಯೂಟ್ಯೂಬರ್ಗಳನ್ನು ತಾವಿಷ್ಟು ಬೆಂಬಲಿಸ್ತೀರಾ ಅಂತಂದ್ರೆ ಇದಕ್ಕಿಂತ ಇನ್ನೇನು ಬೇಕು ಸರ್. ತುಂಬಾ ತುಂಬಾ ಖುಷಿ ಆಯ್ತು sir. Thank you so much sir.
Thank you, thank you sir.
ನಮಸ್ಕಾರ. ನೋಡಿದ್ರಲ್ಲ ಇಷ್ಟೊತ್ತು ಕುಂದ ಯಾವ ರೀತಿ ತಯಾರಾಯಿತು ಈ ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್ ಒಳಗ ಅಂತ ನೋಡಿದ್ವಿ ರೀ. ಈಗ ಈ ಬೆಳಗಾವಿ ಕುಂದಾವನ್ನ ಏನು ನಮ್ಮ Belagavi Kunda ನಗರಿ ಅಂತ ಹೆಸರು ಪಡ್ಕೊಂಡೈತಲ್ರಿ, ಆ ಒಂದು ಕುಂದಾವನ್ನ ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್ನ ಕುಂದಾನ ತಿನ್ನುವಂತಹ ಸದಾವಕಾಶ ಇವತ್ತು ನನ್ನದಾಗಿದೆ. ಬರ್ರಿ ತಿಂದು ಇದ್ರ ರುಚಿ ಹೆಂಗೈತೆ ಅಂತ ತಮಗೆ ತಿಳಿಸ್ತೇನೆ ರೀ. ವಾಹ್, ಒಂದು ಸ್ಪೂನ್ ಇಟ್ಕೊಂಡ ತಕ್ಷಣ ಅದು ನಾಲ್ಗೆ ಮೇಲೆ ಕರ್ಗೆ ಹೊತ್ತು ನೋಡ್ರಿ, ಅಷ್ಟು ಚಲೋ ಐತ್ರಿ, ಅಷ್ಟು ಅದ್ಭುತವಾಗೈತ್ರಿ. ಆಹಾ, ತಿಂದವ್ರಿಗೆ ಗೊತ್ತ್ರಿ. ಕೆಲವೊಂದು ಅನುಭವಗಳನ್ನು ನಾವು ಅನುಭವಿಸಿಯೇ ತಿಳ್ಕೋಬೇಕೇ ಹೊರತಾಗಿ ಅದನ್ನು ಅನುವಾದಿಸಿ ಹೇಳಲು ಸಾಧ್ಯವಿಲ್ಲ, ಅದಕ್ಕೆ ಅಕ್ಷರಗಳು ಸಿಗೋದಿಲ್ಲ. ನೀವು ಬೆಳಗಾವಿಗೆ ಬಂದರೆ ಕುಂದ ತಿನ್ನಬೇಕು ಅಂತಂದರೆ ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್ಗೆ ಬರಬೇಕು, ಅಥವಾ ಇವರ ಬ್ರಾಂಚ್ಗಳಲ್ಲಿ ಎಲ್ಲಾದರೂ ಕೂಡ ತಿನ್ನಬಹುದು. ಆದರೆ ಒಂದು ವಿಷಯವನ್ನು ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ ರೀ, ನೀವು ಬೆಳಗಾವಿಗೆ ಬಂದು ಕುಂದ ತಿನ್ನಲಿಲ್ಲ ಅಂತಂದರೆ ನೀವು ಬೆಳಗಾವಿಗೆ ಬಂದಂಗೆ ಅನ್ಸೋದೇ ಇಲ್ಲ. ಅದರೊಳಗೂ ನೀವು ಇಲ್ಲಿಯ ಅಂತಂದರೆ ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್ನ ಕುಂದಾನ ತಿಂದಿಲ್ಲ ಅಂತಂದರೆ ನೀವು ಕುಂದಾನ ತಿಂದಿಲ್ಲ ಅಂತಲೇ ಹೇಳ್ಬಹುದು. ಯಾಕೆ ಅಂತಂದರೆ ಇದು ರೀ ನಿಜವಾದ ಒರಿಜಿನಲ್ Belagavi Kunda.
ಹ್ಮ್ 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 ಹ್ಮ್. ಅದ್ಭುತವಾಗಿತ್ತು ಈ ಒಂದು ಕುಂದಾದ ರುಚಿ. ಸೊ ಮುಂದಿನ ಸಾರಿ ನೀವು ಬೆಳಗಾವಿಗೆ ಬಂದಾಗ ಇಲ್ಲಿಗೆ ಬಂದ್ಬಿಟ್ಟು ಕುಂದಾನ ತಿಂದು ನೋಡೋದನ್ನ ಮರಿಬೇಡಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆ ಒಳಗೆ ನಾವು ಕುಂದಾನಗರಿ ಬೆಳಗಾವಿಗೆ ಬಂದು ಇಲ್ಲಿನ ಒರಿಜಿನಲ್ ಪುರೋಹಿತ್ ಸ್ವೀಟ್ಸ್ನಲ್ಲಿ ಕುಂದಾನ ಹೆಂಗೆ ತಯಾರಿಸ್ತಾರ ಅಂತ ನೋಡಿದ್ವಿ. ಆಮೇಲೆ ಅದರ ರುಚಿಯನ್ನು ಕೂಡ ಸವಿದು ನೋಡಿದ್ವಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ಸ್ಥಳಗಳನ್ನು, ವಿಶಿಷ್ಟವಾದ ಖಾದ್ಯಗಳನ್ನು ನಾವು ನಿಮಗೆ ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮನ್ನು ಸಾಧ್ಯವಾದಷ್ಟು ಬೆಂಬಲಿಸ್ರಿ ಅಂತ ಹೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತೀನಿ ರೀ. ನಮಸ್ಕಾರ, ಶರಣು ಶರಣಾರ್ಥಿ.